ಇನ್ನು ಮುಂದೆ ನವರಾತ್ರಿಯ ವಿಶೇಷ ಪರ್ವಕಾಲ ಆರಂಭವಾಗ್ತಾ ಇದೆ. ಅನೇಕರಿಗೆ ಸಮಸ್ಯೆಗಳು, ಕಾರ್ಯಕ್ಷೇತ್ರದಲ್ಲಿ ತೊಂದರೆಗಳು ಉಂಟಾಗ್ತಾ ಇರ್ತದೆ. ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಅಸುರಿ ಶಕ್ತಿಗಳನ್ನ ದಮನ ಮಾಡಲಿಕ್ಕೆ ತಾಯಿ ಮಹಾದುರ್ಗೆ ಅವತಾರಗಳನ್ನ ಮಾಡಿ ಆ ರಾಕ್ಷಸರನ್ನ ಸಂಹಾರ ಮಾಡಿರುವಂತಹ ವಿಚಾರಗಳನ್ನ ನೀವೆಲ್ಲ ತಿಳಿದುಕೊಂಡಿದ್ದೀರಿ. ಈಗ ತಮ್ಮ ಕಾರ್ಯಕ್ಷೇತ್ರದಲ್ಲಿ ಅಥವಾ ಏನಾದರೂ ಸಮಸ್ಯೆಗಳಿದ್ದಾಗ ಈ ದುರ್ಗಾದೇವಿಯ ಆರಾಧನೆಯನ್ನು ಹೇಗೆ ಮಾಡುವುದರಿಂದ ಆ ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಬಹುದು ಅನ್ನುವಂಥ ವಿಚಾರವನ್ನ ಸರಳವಾದ ರೀತಿಯಲ್ಲಿ ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಸಾಧ್ಯವಾದರೆ ಈ ನವರಾತ್ರಿ 9 ದಿವಸಗಳ ಕಾಲ ಇದರ ಅನುಷ್ಠಾನವನ್ನು ಮಾಡಿ ನಿಮ್ಮ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳ್ರಿ. ಇದುವರೆಗೂ ಯಾರು ಈ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಿಮ್ಮ ಬಂಧು ಮಿತ್ರರಿಗೂ ಕೂಡ ಈ ಒಂದು ವಿಚಾರವನ್ನ ತಿಳಿಸಿರಿ ಅಂತ ಹೇಳ್ತಾ ಇವತ್ತಿನ ಪರಿಹಾರದ ಬಗ್ಗೆ ತಿಳಿದುಕೊಳ್ಳೋಣ. ಮುಖ್ಯವಾಗಿ ನವರಾತ್ರಿಯಲ್ಲಿ ಶುದ್ಧ ಮನಸ್ಕರಾಗಿ ತಾಯಿ ದುರ್ಗೆಯನ್ನ ಪ್ರಾರ್ಥನೆ ಮಾಡಬೇಕು. ನಮಗೆ ಇಂಥದೊಂದು ಸಂಕಷ್ಟ ಇದೆ, ಆ ಸಂಕಷ್ಟದಿಂದ ನಮಗೆ, ಆ ತೊಂದರೆಯಿಂದ ನಮಗೆ ನಿವಾರಣೆ ಆಗಬೇಕಾದ್ರೆ ನಾನು ನಿನ್ನ ಅನುಷ್ಠಾನವನ್ನ ಮಾಡ್ತೇನೆ, ನಿನ್ನ ಮಂತ್ರವನ್ನ ಜಪವನ್ನ ಮಾಡ್ತೇನೆ ಅಂತ ಹೇಳಿ ಸಂಕಲ್ಪವನ್ನ ಮಾಡಿ ದುರ್ಗಾದೇವಿಯ ಒಂದು ಫೋಟೋವನ್ನ ಇಟ್ಟು, ದುರ್ಗಾದೇವಿಯ ಫೋಟೋ ಇಲ್ಲ ಅಂದ್ರೂ ಕೂಡ ಒಂದು ಕಲಶದ ಮೇಲೆ ಒಂದು ಕಾಯಿಯನ್ನ ಇಟ್ಟು ಒಂದು ಸ್ಥಳದಲ್ಲಿ, ಆ ಸ್ಥಳದಲ್ಲಿ ಒಮ್ಮೆ ಇಟ್ಟ ಮೇಲೆ 9 ದಿವಸಗಳವರೆಗೂ ಅದನ್ನು ಕದಲಿಸಬಾರದು. ಅದರಲ್ಲಿ ಮುಖ್ಯವಾಗಿ ನಿಮ್ಮ ಕುಲದೇವರನ್ನು ಆವಾಹನೆ ಮಾಡಿ, ಜೊತೆಗೆ ತಾಯಿ ಮಹಾದುರ್ಗೆಯನ್ನು ಆವಾಹನಿಸಿ ಆ ಒಂದು ಷೋಡಶೋಪಚಾರ ಪೂಜೆಗಳಂತ ಹೇಳ್ತೇವೆ. ಆವಾಹನ, ಆಸನ, ಪಾದ್ಯ, ಅರ್ಘ್ಯ, ಆಚಮನ, ಸ್ನಾನ, ಧೂಪ, ದೀಪ, ನೈವೇದ್ಯ, ಈ ರೀತಿಯಾಗಿ ಅವಳನ್ನ ಆ ಒಂದು ಷೋಡಶೋಪಚಾರ ಪೂಜೆಗಳಿಂದ ಪೂಜಿಸಿ ಯಾವ ಸಮಸ್ಯೆ ಅಥವಾ ಯಾವ ತೊಂದರೆ ಇದೆಯೋ ಅದನ್ನ ನಿರ್ದಿಷ್ಟವಾಗಿ ಕೇವಲ ಒಂದು ಸಮಸ್ಯೆಗೆ ಮಾತ್ರ ಇದನ್ನ ಉಪಯೋಗಿಸಿಕೊಳ್ಳಬೇಕು. ಹಲವಾರು ಸಮಸ್ಯೆಗಳನ್ನ ಹೇಳಬಾರದು. ಯಾವುದಾದ್ರೂ ಒಂದು ಮುಖ್ಯವಾದ ಸಮಸ್ಯೆ, ಅದರಿಂದ ನಾನು ಪಾರಾಗಬೇಕು ಅನ್ನುವಂತಹ ರೀತಿಯಲ್ಲಿ ಆ ಸಂಕಲ್ಪವನ್ನು ಮಾಡಿ ಪರ್ಸನಲೈಸ್ಡ್ ದುರ್ಗಾ ಯಂತ್ರ ಅಂತ ಹೇಳಿ ನಮ್ಮಲ್ಲಿ ಸಿಗ್ತದೆ, ಬೇಕಂದ್ರೆ ಕಾಂಟ್ಯಾಕ್ಟ್ ಮಾಡಬಹುದು. ಅದನ್ನ, ಆ ಯಂತ್ರವನ್ನ ಆ ಕಲಶದ ಮುಂದೆ ಇಟ್ಟು ಅದಕ್ಕೂ ಕೂಡ ನಿಮ್ಮ ಕೈಯಿಂದಲೇ ಅರಿಶಿಣ, ಕುಂಕುಮ, ಗಂಧ, ಹೂಗಳನ್ನು ಏರಿಸಿ ನಾನು ಹೇಳುವಂಥ ಮಂತ್ರವನ್ನ 108 ಬಾರಿ ಪ್ರತಿನಿತ್ಯ 9 ದಿವಸಗಳವರೆಗೆ ಜಪಿಸಬೇಕು. ಬೆಳಗ್ಗೆ ಹಾಗೂ ರಾತ್ರಿ. ಬೆಳಗ್ಗೆ 6 ಗಂಟೆಯಿಂದ 7 ಗಂಟೆ ಒಳಗೆ ಜಪಿಸಬೇಕು. ಅದೇ ರೀತಿ ಸಾಯಂಕಾಲ ರಾತ್ರಿ 10ರ ನಂತರ ಜಪಿಸಬೇಕು. ರಾತ್ರಿ 10ರಿಂದ 11ರವರೆಗೆ ವಿಶೇಷವಾಗಿ ದುರ್ಗಾದೇವಿಯ ಒಂದು ಸಾಮರ್ಥ್ಯ ತುಂಬಾ ಚೆನ್ನಾಗಿರ್ತದೆ. ಆ ರೀತಿಯಾಗಿ ಅಲ್ಲಿ ನೀವು ಅದನ್ನ ಜಪಿಸಬೇಕು. ಮಂತ್ರವನ್ನ ಜಪಿಸುವಾಗ 2 ತುಪ್ಪದ ದೀಪಗಳನ್ನ ಹಚ್ಚಿಡಬೇಕು. ಶುದ್ಧವಾದ ಆಸನ, ಬ್ರಹ್ಮಚರ್ಯ. ಸಾಧ್ಯವಾದರೆ 2 ಹೊತ್ತು ಕೂಡ ಸ್ನಾನವನ್ನ ಮಾಡಬಹುದು. ಆಗಲ್ಲ ಅಂದ್ರೆ ಬೆಳಗ್ಗೆ ಒಂದು ಹೊತ್ತು ಸ್ನಾನ ಮಾಡಿ ಸಾಯಂಕಾಲ ಕೈಕಾಲು ಮುಖಗಳನ್ನ ಸ್ವಚ್ಛವಾಗಿ ತೊಳೆದುಕೊಂಡು ಶುಭ್ರವಾದಂತಹ ವಸ್ತ್ರಗಳನ್ನು ಧರಿಸಿಕೊಂಡು ಆ ಒಂದು ಯಂತ್ರದ ಮುಂದೆ ಕುಳಿತುಕೊಂಡು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಕುಳಿತುಕೊಂಡು ಕೆಳಗಿರುವ ಆಸನವನ್ನ ಪ್ರತಿ ಸಾರಿ ಬದಲಿ ಮಾಡ್ತಾ ಇರಬಾರದು, ಒಂದೇ ಆಸನವನ್ನ ಉಪಯೋಗಿಸ್ತಾ ಬರಬೇಕು. ಈ ರೀತಿಯಾಗಿ ಮಾಡಿ ಆ ಜಪವನ್ನ ಹೇಳ್ತೇನೆ, ಮಂತ್ರವನ್ನ ಹೇಳ್ತೇನೆ, ಬರೆದುಕೊಳ್ರಿ ಸಾಧ್ಯವಾದ್ರೆ, ಇಲ್ಲಾಂದ್ರೆ ಸ್ಕ್ರೀನ್ ಮೇಲೆ ಬಂದಿರುತ್ತೆ. ಓಂ ಶ್ರೀಂ ಹ್ರೀಂ ಕ್ಲೀಂ ದುಂ ದುರ್ಗಾಯೈ ನಮಃ. ಈ ಮಂತ್ರವನ್ನ ಎಷ್ಟು ಸಾಧ್ಯವೋ ಅಷ್ಟು 108 ಸಾರಿ ಅಲ್ಲದೇನೆ ನಾನು ಹೆಚ್ಚಿಗೆ ಮಾಡ್ತೇನೆ ಅಂದ್ರೂ ತೊಂದರೆ ಇಲ್ಲ. ಸಂಕಲ್ಪವನ್ನ ಮಾಡಿ ಈ ಒಂದು ಕಾರ್ಯವನ್ನ 9 ದಿವಸಗಳ ಕಾಲ ಮಾಡಬೇಕು. 10ನೇ ದಿವಸ ಆ ಒಂದು ಯಂತ್ರವನ್ನ ಒಂದು ತಾಯತದಲ್ಲೋ ಅಥವಾ ಹಾಗೆ ನಿಮಗೆ ಬೇಕಂದ್ರೆ ಮಡಿಚಿ ಅದಕ್ಕೊಂದು ದಾರವನ್ನು ಕಟ್ಟಿ ನಿಮ್ಮ ಪರ್ಸನಲ್ಲೋ ಅಥವಾ ನಿಮ್ಮ ಜೇಬಿನಲ್ಲೋ ಇಟ್ಟುಕೊಂಡು ಯಾವ ಕಾರ್ಯಕ್ಕಾಗಿ ನೀವು ಈ ಸಂಕಲ್ಪವನ್ನು ಮಾಡಿದ್ದೀರೋ ಆ ಕಾರ್ಯಕ್ಕಾಗಿ ಹೋದಾಗ ನಿಮಗೆ ಅದರಲ್ಲಿ ಸಾಫಲ್ಯ ಸಿಗ್ತದೆ, ಅಲ್ಲಿರುವಂತಹ ಅಡೆತಡೆಗಳು ನಿವಾರಣೆ ಆಗ್ತದೆ. ಸಾಧ್ಯವಾದರೆ ಈ ನವರಾತ್ರಿಯಲ್ಲಿ ಇದೊಂದು ಅನುಷ್ಠಾನವನ್ನ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳ್ರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.